ಇಂದಿನ ಜಾತಿ ವ್ಯವಸ್ಥೆಯಲ್ಲಿ ಸಮೀಕ್ಷೆಗಳು ತುಂಬಾ ಅಗತ್ಯವಿದೆ. ಇಡೀ ರಾಜ್ಯದಲ್ಲಿ mangalore, ಉಡುಪಿಯಲ್ಲಿ ಸಮೀಕ್ಷೆ ಸ್ವಲ್ಪ ನಿಧಾನಗತಿಯಲ್ಲಿದೆ ಎಂದು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಸಚಿವ ಮಧು ಬಂಗಾರಪ್ಪ ಹೇಳಿದ್ದಾರೆ. ಮಂಗಳೂರಿನಲ್ಲಿ ಸುದ್ದಿಗಾರರ ಜೊತೆ ಮಾತನಾಡಿದ ಅವರು, ಕೆಲವರು ನಾವು ಗಣತಿ ಮಾಡೋದೇ ಇಲ್ಲ ಅಂತ ಹೇಳಿದ್ದಾರೆ. ಅದು ಸಾಧ್ಯವಿಲ್ಲ, ಗಣತಿಯನ್ನ ತಿರಸ್ಕರಿಸುವ ಅವಕಾಶ ಇದೆ ಎಂದ್ರು. ಬಿಜೆಪಿಯವರು ಸಮೀಕ್ಷೆ ಮಾಡಬೇಡಿ ಅಂತಾರೆ. ಜೋಶಿಯವರು, ತೇಜಸ್ವಿ ಸೂರ್ಯ, ವಿಜಯೇಂದ್ರ, ಅಶೋಕ್ ಸಂವಿಧಾನದ ಮೇಲೆ ಪ್ರಮಾಣ ಮಾಡಿರ್ತಾರೆ. ಸುಪ್ರೀಂ ಕೋರ್ಟ್ ಸುಮೋಟೋ ಕೇಸ್ ಅವರ ಮೇಲೆ ಹಾಕಬೇಕು, ಸಮೀಕ್ಷೆಗೆ ಸಹಕರಿಸಬೇಡಿ ಅಂತ ಅವರು ಹೇಳಿದ್ರು. ನಾಳೆ ನರೇಂದ್ರ ಮೋದಿ ಅವರು ಮಾಡಿದ್ರೆ ಏನು ಮಾಡ್ತೀರಾ ನೀವು, ಇದನ್ನ ತಿರಸ್ಕಾರ ಮಾಡ್ತೀರಾ ನೀವು ಎಂದವರು ಪ್ರಶ್ನಿಸಿದ್ದಾರೆ.
ಇವತ್ತಿನ ಜಾತಿ ವ್ಯವಸ್ಥೆಯಲ್ಲಿ, ಇವತ್ತಿನ ಒಂದು ಪರಿಸ್ಥಿತಿಯಲ್ಲಿ ಇಂಥ ಸಮೀಕ್ಷೆ ಬಹಳ ಮುಖ್ಯ ಆಗ್ತದೆ. ಇದು ನಾವು ತಂದಿರ್ತಕ್ಕಂಥದ್ದಲ್ಲ. ಸುಮ್ಮನೆ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಕೃಷ್ಣರಾಜ ಒಡೆಯರು 1990 ಬಿಫೋರ್ ಪ್ರೀ ಇಂಡಿಪೆಂಡೆನ್ಸ್ ಆವಾಗ ತರ್ತಾರೆ, ಅನುಷ್ಠಾನ ಮಾಡ್ತಾರೆ, ಯಾವುದೋ ಒಂದು ಕಮಿಟಿ ಮಾಡ್ತಾರೆ, Millers committee. I am not very versed with it, but I know about that, ನಾನು ಕೇಳಿದ್ದೀನಿ. ಅದರಲ್ಲಿ ಏನಾಗ್ತದೆ, ಸ್ವಲ್ಪ ಜನರಲ್ಲೂ ಕೂಡ ಗೊಂದಲ ಇದೆ. ಕೆಲವರು ಇಲ್ಲ ನಾವು ಮಾಡೋದೇ ಇಲ್ಲ, ಮಾಡೋದಿಲ್ಲ ಅಂತ ಹೇಳೋದಕ್ಕೆ ಬರಲ್ಲ. They can reject it because option ಅದರೊಳಗಿದೆ. ಇನ್ನು ನಮ್ಮ ಮನೆಗೆ ಬಂದಾಗ they can tell no I don't want.
ಇಲ್ಲ ಇಲ್ಲ ಬಿಡಿ, ನಮ್ಮ ಮುಂದೆ ಹೇಳಿ.
ಅದಾದಮೇಲೆ ಇವ್ರೇನಾಗ್ತದೆ, ಮಾಧ್ಯಮದಲ್ಲಿ BJPಯವರು ಇಲ್ಲ ಸಮೀಕ್ಷೆ ಮಾಡಬೇಡಿ. ಈಗ ಜೋಶಿ ಅವರು, ತೇಜಸ್ವಿ ಸೂರ್ಯ, ವಿಜೇಂದ್ರ, ಆರ್ ಅಶೋಕ್ ಇವರೆಲ್ಲರೂ ಕಾನ್ಸ್ಟಿಟ್ಯೂಷನ್ ಮೇಲೆ ಒಂದು ಪ್ರಮಾಣ ಮಾಡಿ ಹೇಳಿರ್ತಾರೆ. Actually suo motu case supreme court ಅವ್ರು ಅವ್ರ ಮೇಲೆ ಹಾಕಬೇಕು. ಇವತ್ತು ನೀವು ಸಮೀಕ್ಷೆಗೆ ಸಹಕರಿಸಬೇಡಿ ಅಂತ ಹೇಳಿಬಿಟ್ರೆ ಒಂದು ಸರ್ಕಾರದ ಕಾನೂನನ್ನ, ಹಾಗಾದ್ರೆ ನಾಳೆ ನರೇಂದ್ರ ಮೋದಿ ಅವ್ರು ಮಾಡ್ತಾರಲ್ಲ, ಏನು ಮಾಡ್ತೀರಾ ನೀವು?